Dodmani ಒಬ್ಬ ಅಧ್ಯಯನಶೀಲ ಪ್ರಾಧ್ಯಾಪಕ, ದೊಡ್ಡಮನಿ ಒಬ್ಬ ಬದ್ಧತೆಯ ಬರಹಗಾರ, ದೊಡ್ಡಮನಿ ಉತ್ಕಟವಾದಂಥ ಸ್ನೇಹ ಜೀವಿ, ಕುಟುಂಬ ವತ್ಸಲ, ಸಂಘಟನಾ ಚಾತುರ್ಯ, ಅದಕ್ಷ ಆಡಳಿತಗಾರ, ಇವೆಲ್ಲ ಆಗಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಈ ಸಮಾಜಕ್ಕೆ ಅದನ್ನು ಧಾರೆ ಎರ್ಕೋತ ಬಂದಂತ. ನನಗೆ ಭಾಳ ಸಂತೋಷ ಆಗುವುದು ಏನು ಅಂದರೆ, ನನ್ನ ಗುರುಗಳು ಈಗಾಗಲೇ ಪ್ರಸ್ತಾಪ ಬಂತು, ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು. ಕಲಬುರ್ಗಿಯವರಂದರೆ ಕಲಬುರ್ಗಿಯವರು ಅಷ್ಟೆ, ಅವ್ರಿಗೆ ಇನ್ನೊಬ್ಬರನ್ನ ಹೋಲಿಸ್ಲಿಕ್ಕೇನೆ ಸಾಧ್ಯ ಇಲ್ಲ ಅನ್ನುವಂಥ ರೀತಿಯ ಸಂಶೋಧಕರು, ವಿದ್ವಾಂಸರು, ಪ್ರಾಧ್ಯಾಪಕರು, ಓದುಗಾರರು, ಬರಹಗಾರರು ಎಲ್ಲ ಒಟ್ಟೊಬ್ಬ ಮಹಾನ್ ವ್ಯಕ್ತಿ ಅಂತ ನಾವು ಕರಿಬಹುದು. ಅವ್ರ ಹತ್ರ ಹೋಗೋದಂದ್ರೆ ಎಲ್ರಿಗೂ ಸಾಧ್ಯ ಇರಲಿಲ್ಲ. ವಿದ್ಯಾರ್ಥಿ ಇದ್ದಾಗ ಕ್ಲಾಸ್ ರೂಮಿನಲ್ಲಿ ಮಾತ್ರ ಅವರನ್ನು ನೋಡ್ತಿದ್ದೆ ಹೊರತಾಗಿ ಹೊರಗೆಲ್ಲೂ ಭೇಟಿ ಆಗ್ತಿರ್ಲಿಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ಅವ್ರ ಬಗ್ಗೆ ಭಯ ಭಕ್ತಿ, ಅಂಜಿಕೆ ಅಲ್ಲ, ಭಯ ಭಕ್ತಿ ಇರ್ತಿತ್ತು. ಅವ್ರು ಹೇಳ್ತಾರ, ಅವ್ರ ವಿದ್ಯಾರ್ಥಿಗಳಲ್ಲಿ ಎರಡು ರೀತಿ ಜನ ಇದ್ರು ಅಂತ. ಒಂದು ಒಳಸುಳಿಯ ವಿದ್ಯಾರ್ಥಿಗಳಂತ, ಇನ್ನೊಂದು ಹೊರಸುಳಿಯ ವಿದ್ಯಾರ್ಥಿ. ಇದರ ಮೇಲೆ ಒಂದು ಅವ್ರ ಮಾತು ಹಾಕಿದ್ದಾರೆ. JP Dodmani ನನ್ನ ಒಳಸುತ್ತಿನ ವಿದ್ಯಾರ್ಥಿ. ಎರಡು ಸುತ್ತಿದ್ದು ಅಂತ, ಒಂದು ಒಳಸುತ್ತು, ಇನ್ನೊಂದು ಹೊರಸುತ್ತು ಅಂತ. ಒಳಸುತ್ತು ಅಂದ್ರೆ ತುಂಬಾ ಆತ್ಮೀಯವಾದಂಥದ್ದು, ಹೊರಸುತ್ತು ಅಂದ್ರೆ ಸುಮ್ಮನೆ ಪಾಠಕ್ಕಾಗಿ ಬಂದ ವಿದ್ಯಾರ್ಥಿಗಳು ಅಂತ. ಅವರ ಒಳಸುತ್ತಿಗೆ ಸೇರ್ಬೇಕಾದ್ರೆ ಬಹಳ ದೊಡ್ಡ ಪುಣ್ಯನ ಮಾಡಿರ್ಬೇಕು ಅಂತ ನನಗೆ ಅನ್ಸುತ್ತೆ. ಅಂಥ ಒಳಸುತ್ತಿನ ವಿದ್ಯಾರ್ಥಿಗಳಲ್ಲಿ ಒಬ್ಬರಾಗಿರೋರು JP Dodmani. ಅಂದ್ರೆ ಕಲಬುರಗಿಯವರ ಪ್ರೀತಿಗೆ ಪಾತ್ರರಾದಂಥ ದೊಡ್ಡಮನಿ ಎಷ್ಟು ದೊಡ್ಡವನು ಇರಬೇಕು ಅನ್ನೋದು ತಾವು ಗುರ್ತು ಕಲ್ಪಿಸ್ಕೊಳ್ಬೇಕು. ಇದೇನು ಅದರತ್ತಲ್ಲ, ಅದನ್ನು ಬಂದ್ ಮಾಡ್ತೇನೆ, ಧ್ವನಿ ಕೇಳೋದಿಲ್ಲ.
ದೊಡ್ಡಮನಿಯವರಿಗೆ ಕಲಬುರಗಿ ಸರ್ ಅವರಲ್ಲಿ ಬಹಳ ಅಪಾರವಾದಂಥ ಗೌರವ, ಭಕ್ತಿ. ಕಲಬುರಗಿ ಸರ್ಗೆ ದೊಡ್ಡಮನಿಯವರ ಬಗ್ಗೆ ಅಪಾರವಾದಂಥ ಪ್ರೀತಿ. ಅಂದ್ರೆ ಅಂಥ ವಿದ್ವಾಂಸರ ಒಂದು ಕೃಪಾ ವಲಯದಲ್ಲಿ ಬೆಳೆದಂತಹ ದೊಡ್ಡ ಮನಿ ಎಷ್ಟು ದೊಡ್ಡವನಾಗಿ ಇವತ್ತು ಬೆಳೆದು ನಿಂತಿದ್ದಾನೋ ಅನ್ನೋದನ್ನ ಈ ಒಂದು Abhinandana Samaramba ನಮಗೆ ಸಾಕ್ಷೀಕರಿಸ್ತದ ಅಂತ ನಾನು ಅನ್ಕೊಂಡಿದ್ದೆ. ಅವ್ರು ನನ್ನ ವಿದ್ಯಾರ್ಥಿ ಸರಿನೇ. ವಿದ್ಯಾರ್ಥಿಯಾಗಿದ್ದಾಗ ನೋಡಿದ ದೊಡ್ಡ ಮನಿನೇ ಬೇರೆ, ಇವತ್ತು ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡ ದೊಡ್ಡ ಮನಿನೇ ಬೇರೆ. ಕ್ಲಾಸ್ ರೂಮಿನಲ್ಲಿ ಬಹಳ ಮುಗ್ಧವಾದಂಥ ವಿದ್ಯಾರ್ಥಿ, ಯಾರ ಗೊಡಿಗೂ ಹೋಗ್ಲಾರ್ದೇನೆ, ಯಾರನ್ನೂ ಮಾತಾಡ್ಸಲಾರ್ದೇನೆ, ತನ್ನಷ್ಟಕ್ಕೆ ತಾನು ಇದ್ದಂಥ ಒಬ್ಬ ಮುಗ್ಧ ವಿದ್ಯಾರ್ಥಿ ಇವತ್ತು ಸಮಾಜದ ಒಂದು ಇಂಥ ಒಂದು ಗೌರವಕ್ಕೆ ಪಾತ್ರ ಆಗ್ತಿರೋದು ನೋಡಿದ್ರೆ ಅವರು ಬೆಳೆದಂಥ ರೀತಿ, ಅವರು ಮಾಡಿದಂಥ ಸಾಧನೆ ಎಷ್ಟು ಅನ್ನೋದು ನಮಗೆ ಅರಿತಕ್ಕೆ ಬರುತ್ತೆ ಅನ್ನುವಂಥದ್ದು. ದೊಡ್ಡಮನಿ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ, ದೊಡ್ಡಮನಿ ಒಬ್ಬ ಅಧ್ಯಯನಶೀಲ ಪ್ರಾಧ್ಯಾಪಕ, ದೊಡ್ಡಮನಿ ಒಬ್ಬ ಬದ್ಧತೆಯ ಬರಹಗಾರ, ದೊಡ್ಡಮನಿ ಉತ್ಕಟವಾದಂಥ ಸ್ನೇಹಜೀವಿ, ಕುಟುಂಬ ವತ್ಸಲ, ಸಂಘಟನಾ ಚಾತುರ್ಯ, ಅದಕ್ಷ ಆಡಳಿತಗಾರ, ಇವೆಲ್ಲ ಆಗಿ ತಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಂಡು ಈ ಸಮಾಜಕ್ಕೆ ಅದನ್ನ ಧಾರೆ ಎರ್ಕೋತ ಬಂದಂತ. ನಾನು ಅನ್ಕೊಂಡಿದ್ದೆ ಆಗ, ಈ ದೊಡ್ಡ ಮನೆ ಏನ್ ದೊಡ್ಡ ಕೆಲಸ ಮಾಡಕ್ ಸಾಧ್ಯ ಅದ? ಈಗ ನೋಡ್ರಿ ಹೆಂಗ್ ಕೂತಾರ. ಈ ದೊಡ್ಡ ಮನೆಗೆ ಈ ದೊಡ್ಡ ಸ್ಥಿತಿಯನ್ನ ತರಲಿಕ್ಕೆ ಕಾರಣರಾದವರು ಯಾರಾದ್ರು ಗುರುಗಳಿರ್ಬೋದು, ಅವರ ಸ್ವ ಸಾಮರ್ಥ್ಯ ಅಥವಾ ಪ್ರಯತ್ನಶೀಲತೆ ಮತ್ತು ಪರಿಶ್ರಮ ಪ್ರವೃತ್ತಿ ಇರ್ಬೋದು. ಅದ್ರ ಜೊತೆಗೆ ಕೈ ಹಿಡಿದ ಪ್ರಭಾವತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರು ಒಪ್ಕೋತಾರೆ ಇಲ್ಲ? ಒಪ್ಕೋತಾರ.
ಅವರಿಬ್ಬರ ಸ್ವಭಾವ ಏನದಲ್ಲ ಅದು ಗೊತ್ತಾತಲ್ಲ, ಅವ್ರ ಈ ಕಡೆ ಇವ್ರ ಈ ಕಡೆ ಅನ್ನುವಂಥ ರೀತಿಯ ಸ್ವಭಾವ ಅದು ಹೀಗಾಗ್ಯದಲ್ಲ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗಿ ಅನ್ನೋ ರೀತಿಯಲ್ಲಿ ಬೆರೆತುಕೊಂಡದಲ್ಲ, ಅದು ಬಹಳ ಆಶ್ಚರ್ಯ ಅಂತ ನನಗನ್ಸುತ್ತೆ. ಯಾಕಂದ್ರೆ ಆಕೆ ಬಹಳ ಗಳಬಿಳಿ ಹೆಣ್ಮಗಳು, ಮಾತು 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 ಮಾತಾಡೋ ಹೆಣ್ಮಗಳು ಮಾತನಾಡಲಾರದಂತ ಜೆ ಪಿಯನ್ನ ಮಾತಾಡ್ಸಕಚ್ಚಿದಾಳ, ಮಾತಾಡಿಸ್ಬಿಟ್ಟಿದಾಳ. ಇದು ಅವರ ಆ ಒಂದು ಅನುರೂಪದ ದಾಂಪತ್ಯಕ್ಕೆ ನಾ ಒಂದು ಸಾಕ್ಷಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದನ್ನ ನಾನು ಬಹಳಷ್ಟು ಸಂತೋಷದಿಂದ ಕಂಡಿದ್ದೀನಿ, ಮೆಚ್ಕೊಂಡಿದ್ದೀನಿ, ಸಂತೋಷ ಪಟ್ಟಿದ್ದೀನಿ. ಜೆ ಪಿ ಅವರು ವಿದ್ಯಾರ್ಥಿ ದಶೆಯಿಂದನೇ ಬರ್ಕೋತ ಬಂದಿದ್ದಾರೆ. ಕವನ, ಕಥೆ, ವಿಮರ್ಶೆ. ಆದ್ರೆ ಅವ್ರ ಹೆಸರು ಮಾಡಿದ್ದು ಎದರೊಳಗ ಅಂತಂದ್ರೆ ಅನುವಾದ ಕ್ಷೇತ್ರ. ಕನ್ನಡ ಮತ್ತು ಮರಾಠಿ ಎರಡೂ ಭಾಷೆಗಳಲ್ಲಿ ಒಂದು ಸಮಾನ ಪ್ರಭುತ್ವವನ್ನು ಪಡೆದ ಕಾರಣವಾಗಿ ಅನುವಾದ ಕ್ಷೇತ್ರದೊಳಗವರು ಉನ್ನತವಾದಂಥ ಹೆಸರನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ಯದ. ಅದು ಎಷ್ಟರ ಮಟ್ಟಿಗೆ ಹೆಸರು ಗಳಿಸಿದ್ದು ಅಂದ್ರೆ, ಅವರು ಜ್ಯೋತಿ ರಾವ್ ಫುಲೆ ಗ್ರಂಥ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನ ಪಡೆಯುವಷ್ಟರ ಮಟ್ಟಿಗೆ ಗಟ್ಟಿಯಾದಂಥ ಒಂದು ಅನುವಾದ ಅಂತ. ಅವರು ಒಟ್ಟು ಸಾಹಿತ್ಯಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯ ಶ್ರೀ ಪ್ರಶಸ್ತಿ ಇತ್ಯಾದಿ ಅನೇಕ ಪ್ರಶಸ್ತಿಗಳು ದೊರೆತಿದ. ಜೆ ಪಿ ಅವರನ್ನ ನಾವು ಇವತ್ತು ಒಟ್ಟು ಹೆಚ್ಚು ಗುರುತಿಸುವುದು ಈ ಅನುವಾದ ಕ್ಷೇತ್ರದೊಳಗ. ಹೀಗಾಗಿನೇ ಅವರ ಅಭಿನಂದನ ಗ್ರಂಥಕ್ಕೆ ಅನುವಾದ ಜ್ಯೋತಿ ಅಂತ ಹೆಸರಿಟ್ಟದ್ದು. ಈ ಅಭಿನಂದನ ಗ್ರಂಥ ಸಿದ್ಧಪಡಿಸುವ ಪೂರ್ವದೊಳಗ ಅವರಾಗ್ಲೇ ಹೇಳಿದ ಹಾಗೆ, ಸಂಪಾದಕರಲ್ಲಿ ಸಹ ಸಂಪಾದಕರಲ್ಲಿ ಒಬ್ಬರಾದಂಥವ್ರು ಹೇಳಿದ ಹಾಗೆ, ಅವರಿಬ್ರು ಅವ್ರನ್ನ ಬಿಟ್ಟು ಇವರಿಬ್ರು ನಮ್ಮ ಮನೆಗೆ ಬಂದಿದ್ರು. ಹಿಂಗೊಂದು ಕೆಲಸ ಮಾಡ್ಬೇಕಂತ ಮಾಡಿದ್ವಿ ಅಂತ. ಏ ಮಾಡ್ರಿ, ಮತ್ತು ದೊಡ್ಡ ಕೆಲಸ ಅದು, ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಗೆ ಅಭಿನಂದನ ಗ್ರಂಥವನ್ನು ಅರ್ಪಿಸುವ ಮೂಲಕ ಗೌರವಿಸುವುದು ಬಹಳ ಉಚಿತವಾದದ್ದು ಅಂತ ಹೇಳ್ತಾ ಅಲ್ಲೇನೆ ನಮ್ಮ ಮೂಲ ಮನೆಯೊಳಗೆ ಅದರ ರೂಪರೇಷೆ ಎಲ್ಲ ಸಿದ್ಧಪಡಿಸಿದ್ವಿ. ಹೀಗೀಗೆ ಇರಬೇಕು, ಹೀಗೀಗಿರಬೇಕು ಅಂತ ಹೇಳಿದ ಅದನ್ನೆಲ್ಲ ಕಾರ್ಯರೂಪಕ್ಕೆ ತಂದು ಇವತ್ತದನ್ನ ಒಂದು ಸುಂದರವಾದಂಥ ಗ್ರಂಥವಾಗಿ ಇವತ್ತದನ್ನ ಇವತ್ತು ಬಿಡುಗಡೆ ಮಾಡಿಸಿದ್ದಾರೆ.
ಅಭಿನಂದನ ಗ್ರಂಥದೊಳಗೆ ನಾ ಆಗಾಗ ಹೇಳ್ತಿರ್ತೇನೆ, ಮೂರು ರೀತಿ ಇರ್ತಾವ ಅಭಿನಂದನ ಗ್ರಂಥದೊಳಗ, ಮೂರು ಪ್ರಕಾರ ಅಂತ ನಾನು ಅನ್ಕೊಂಡಿದ್ದೆ. ಒಂದು ವ್ಯಕ್ತಿ ಕೇಂದ್ರಿತ ಅಭಿನಂದನ ಗ್ರಂಥಗಳು, ಒಬ್ಬ ವ್ಯಕ್ತಿಯ ಸುತ್ತರ್ದೇನೆ ಲೇಖನಗಳನ್ನ ಬರ್ತಾರೆ, ಅವ್ರ ವ್ಯಕ್ತಿತ್ವ ದರ್ಶನ ಅಥವಾ ಅವ್ರ ಕೃತಿಗಳ ಇತ್ಯಾದಿ ಇರ್ತದೆ. ವ್ಯಕ್ತಿಯನ್ನ ಕೇಂದ್ರವಾಗಿ ಇಟ್ಟುಕೊಂಡು ಲೇಖನಗಳನ್ನ ಬರೆಸಿ ಪ್ರಕಟ ಮಾಡತಕ್ಕಂಥ ಒಂದು ರೀತಿ ಅಭಿನಂದನ ಗ್ರಂಥ. ಇನ್ನೊಂದು ವಿಷಯ ಕೇಂದ್ರಿತ ಅಭಿನಂದನ ಗ್ರಂಥ, ಅಂದ್ರೆ ಆ ವ್ಯಕ್ತಿಯ ಆಸಕ್ತಿ ಕ್ಷೇತ್ರದ ವಿಷಯವನ್ನ ಇಟ್ಟುಕೊಂಡು ಲೇಖನಗಳನ್ನ ಬರೆಸಿ ಪ್ರಕಟ ಮಾಡತಕ್ಕಂಥದ್ದು. ನಾವು ಕಲಬುರಗಿ ಸರ್ ಒಂದು ಮಹಾಮಾರ್ಗ ಅಂತ ಮಾಡಿದ್ವಿ. ಅವ್ರ ಸಂಶೋಧನೆ ಕ್ಷೇತ್ರದೊಳಗೆ ಅವ್ರ ವಿಶೇಷ ಆಸಕ್ತಿ ಇರೋದ್ರಿಂದ ಅದರೊಳಗೆ ಅದ್ರ ತುಂಬ ಸಂಶೋಧನಾ ಲೇಖನಗಳನ್ನು, ಸಂಶೋಧನಾ ವಿಧಿವಿಧಾನಗಳನ್ನು ಬರೆಸುವಂಥ ಲೇಖನಗಳನ್ನು ಸಂಗ್ರಹ ಮಾಡಿ ಪ್ರಕಟ ಮಾಡಿದ್ವಿ. ಅವ್ರ ಬಗ್ಗೆ ಒಂದೋ ಎರಡೋ ಲೇಖನಗಳನ್ನ ಅಷ್ಟೇ ಇಟ್ಟಿದ್ವಿ. ಇನ್ನೊಂದು ಉಭಯ ಕೇಂದ್ರಿತ ಅಂತ, ವ್ಯಕ್ತಿನೂ ಇರ್ತಾನೆ, ಆಮೇಲೆ ಅವನಿಗೆ ಆಸಕ್ತ ಕ್ಷೇತ್ರದ ವಿಷಯಗಳ ಕುರಿತಂತ ಲೇಖನಗಳು ಇರ್ತಾವೆ. ಈ ಅನುವಾದ ಜ್ಯೋತಿ ಏನದಲ್ಲ, ಇದು ಉಭಯ ಕೇಂದ್ರಿತ ಅಭಿನಂದನ ಗ್ರಂಥ. ಇಲ್ಲೇ ದೊಡ್ಡಮನಿಯವರ ಬಗೆಗೆ, ಅಂದ್ರೆ ದೊಡ್ಡಮನಿಯವರ ಬದುಕು, ವ್ಯಕ್ತಿತ್ವ, ಅವರ ಕೃತಿಗಳ ಬಗೆಗೆ ಒಂದು ಭಾಗ ಇದ್ರೆ, ಇನ್ನೊಂದು ಭಾಗದೊಳಗ ಅವರ ಆಸಕ್ತಿ ಕ್ಷೇತ್ರವಾದಂಥ ಅನುವಾದದ ಬಗೆಗಿನ ಒಂದು ಹದಿನೈದು ಮಹತ್ವದ ಲೇಖನಗಳನ್ನು ಇದರಲ್ಲಿ ಸಂಗ್ರಹ ಮಾಡಿದ್ದಾರೆ. ಹೀಗಾಗಿ ಇದು ಕೇವಲ ವ್ಯಕ್ತಿಯನ್ನ ಸ್ತುತಿ ಮಾಡ್ತಕ್ಕಂಥ, ಹೊಗಳು ಮಾಡ್ತಾ ಅಥವಾ ಪ್ರಶಂಸೆ ಮಾಡ್ತಕ್ಕಂಥ ಅಭಿನಂದನ ಗ್ರಂಥ ಆಗದೇನೆ, ಅನುವಾದ ಕ್ಷೇತ್ರದೊಳಗೆ ಯಾರಾದರೂ ಕೆಲಸ ಮಾಡ್ಬೇಕನ್ನೋವರಿಗೆ ಆಕರ ಗ್ರಂಥವಾಗಿಯೂ ಸಹಿತ ಇದು ಬಳಕೆ ಆಗ್ತತ. ಹೀಗಾಗಿ ಇದೊಂದು ವಿಶಿಷ್ಟ ಅಭಿನಂದನ ಗ್ರಂಥ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಇದ್ರೊಳಗ ಮುಖ್ಯವಾಗಿ ಎರಡು ಭಾಗದ, ಒಂದು ಅಭಿಮಾನ ಜ್ಯೋತಿ ಅಂತ, ಅಭಿಮಾನ ಜ್ಯೋತಿ, ಇನ್ನೊಂದು ಅನುವಾದ ಜ್ಯೋತಿ. ಅಭಿಮಾನ ಜ್ಯೋತಿ ಒಳಗೊಂದು ಎಂಟು ಭಾಗ ಅದಾವ. ಅಲ್ಲೇ ಗುರು ಜ್ಯೋತಿ ಅದ, ಒಂದಿಷ್ಟು ನೀರು ಕೊಡ್ತೀನಿ. ಗುರು ಜ್ಯೋತಿ, ದೊಡ್ಡ ಮನೆಯವ್ರ ಬಗ್ಗೆ ಮಾತಾಡಾಗ ಆಗಾಗ ನೀರು ಕುಡಿಬೇಕಾಗತ್ತೆ ಅಂತ. ಗುರುಜ್ಯೋತಿ ಅಂದ್ರೆ ಅವ್ರು ಕಲಿಸಿದ ಗುರುಗಳು ಅವ್ರನ್ನ ಹ್ಯಾಂಗ್ ಕಂಡ್ರು ಅನ್ನುವಂಥ ಲೇಖನಗಳು. ನಂದು ಅದ, ಮುರುಗಪ್ಪ ಅವ್ರದ್ದು ಅದ, ಇನ್ನು ಕೆಲವರು ಗುರುಗಳ ಲೇಖನಗಳನ್ನು ಅದ್ರೊಳಗ ಸಂಗ್ರಹ ಮಾಡಿದ್ದಾರೆ. ಎರಡನೇ ಭಾಗ ಅಂದ್ರೆ ಮೊದಲ ಭಾಗದ ಎರಡನೇ ಉಪಭಾಗದೊಳಗ ಶಿಷ್ಯ ಜ್ಯೋತಿ ಅಂತ. ಶಿಷ್ಯರು ಗುರುವನ್ನ ಹ್ಯಾಂಗ್ ಕಂಡ್ರು, ಹ್ಯಾಂಗ ಶಿಷ್ಯರ ಬಗ್ಗೆ ಪ್ರೀತಿ ತೋರಿಸಿದ್ರು, ಹ್ಯಾಂಗ ಪಾಠ ಮಾಡಿದ್ರು, ಹೇಗೆ ತಮ್ಮ ವ್ಯಕ್ತಿತ್ವವನ್ನ ನಮ್ಮ ಮೇಲೆ ಪ್ರಭಾವ ಪ್ರಭಾವೀಕರಿಸಿದ್ರು ಅನ್ನೋ ಹಿನ್ನೆಲೆ ಒಳಗ ಶಿಷ್ಯರು ಬರೆದ ಲೇಖನಗಳ ಒಂದು. ಆಮೇಲೆ ಸ್ನೇಹ ಜ್ಯೋತಿ ಅಂತ ಸ್ನೇಹಿತರು ಬರೆದಂಥ ಲೇಖನಗಳು, ಅವರ ಸ್ನೇಹಶೀಲತೆ ಹೇಗಿತ್ತು, ಅವ್ರು ಹೇಗೆ ಒಡನಾಟ ಅವ್ರ ಜೊತೆಗೆ ನಡೆಸಿದ್ವಿ, ಅಥವಾ ಅವರು ನಮಗೆ ಕೊಟ್ಟದ್ದೇನು, ನಾವು ಅವ್ರಿಗೆ ಕೊಟ್ಟದ್ದೇನು, ಕೊಡುಕೊಳ್ಳುವಿಕೆ ಏನು, ಪ್ರಭಾವ ಏನು ಇತ್ಯಾದಿಯನ್ನ ಕುರಿತ ಸ್ನೇಹ ಜ್ಯೋತಿ. ಮತ್ತೊಂದು ಸಂಬಂಧ ಜ್ಯೋತಿ ಅಂತಾರೆ. ಅಂದ್ರೆ ಅವರ ಸಂಬಂಧಿಕರು, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರು ಬರೆದಂಥ ಲೇಖನಗಳು ಸಂಬಂಧ ಲೇಖನ ಅಂತ. ಕಾವ್ಯ ಜ್ಯೋತಿ ಅಂತ ಒಂದದ, ಅಂದ್ರೆ ಕವಿತಾ ರೂಪದೊಳಗ ದೊಡ್ಡಮನಿಯವ್ರನ್ನ ಕಟ್ಟಿಕೊಡೋ ಕೆಲಸನ ಕವಿ ಕಾವ್ಯ ಜ್ಯೋತಿ ಒಳಗೆ ಮಾಡ್ತಾರೆ. ಇನ್ನೊಂದು ಮಾಧ್ಯಮ ಜ್ಯೋತಿ ಅಂತ, ದೊಡ್ಡಮನಿಯವರು ಬೇರೆ ಬೇರೆ ಮಾಧ್ಯಮಗಳಿಗೆ ಸಂದರ್ಶನ ಕೊಟ್ಟಂತ ಲೇಖನಗಳನ್ನು ಅಲ್ಲೇ ಸಂಗ್ರಹ ಮಾಡಿದ್ದಾರೆ. ಅದರ ಆಕಾಶವಾಣಿ ಇರ್ಬೋದು, ಅದು ದೂರದರ್ಶನ ಇರ್ಬೋದು, ಇತ್ಯಾದಿ ಬೇರೆ ಬೇರೆ ಕಡೆಗೆ ಏನು ಸಂದರ್ಶನ ಕೊಟ್ಟಿದ್ದು, ಅವರು ತಮ್ಮ ಬಗ್ಗೆ ಹೇಳಿದ್ದು, ಅದ್ರ ಬಗ್ಗೆ ಅದೆಲ್ಲ. ಇದು ಮೊದಲನೇ ಭಾಗ. ಎರಡನೇ ಭಾಗ ನಾ ಹೇಳಿದ್ನಲ್ಲಾಗ್ಲೇ, ಅದು ಅನುವಾದಕ್ಕೆ ಸಂಬಂಧಿಸಿದಂಥ ಒಂದು ಹದಿನೈದು ಗಟ್ಟಿ ಬರಹಗಳನ್ನ ಒಳಗೊಂಡಂಥದ್ದು. ಅಂದ್ರೆ ಅನುವಾದ ಅಂದ್ರೆ ಏನು, ಅದರ ಅರ್ಥ ಏನು, ಅದರ ಸ್ವರೂಪ ಏನು, ಅದರ ಹುಟ್ಟೇನು, ಅದರ ಬೆಳವಣಿಗೆ ಏನು, ಅದರ ತಾತ್ವಿಕತೆ ಏನು, ಅನುವಾದ ಯಾಕೆ ಮಾಡಬೇಕು, ಎಂಥವ್ರು ಮಾಡಬೇಕು, ಅನುವಾದಕನ ಅರ್ಹತೆಗಳೇನು ಇತ್ಯಾದಿ ಇತ್ಯಾದಿ, ಅನುವಾದಕ್ಕೆ ಸಂಬಂಧಿಸಿದಂಥ ಎಲ್ಲ. ಆಮೇಲೆ ಆ ಇಂಗ್ಲಿಷ್ನಿಂದ ಕನ್ನಡಕ್ಕೆ, ಮರಾಠಿಯಿಂದ ಕನ್ನಡಕ್ಕೆ, ಉರ್ದುದಿಂದ ಕನ್ನಡಕ್ಕೆ, ಹಿಂದಿಯಿಂದ ಕನ್ನಡಕ್ಕೆ ಅನುವಾದ ಮಾಡಿದಂಥ ಕೆಲವು ಮಾದರಿಗಳನ್ನು ಇಟ್ಕೊಂಡಂಥ ಲೇಖನಗಳನ್ನು ಬರೆಸಿದ್ದಾರೆ. ಅಂದ್ರೆ ಒಟ್ಟಾಗಿ ಈ ಅನುವಾದ ಜ್ಯೋತಿ ಅನ್ನುವಂಥದ್ದು ಜೆ ಪಿ ದೊಡ್ಡಮನಿಯವರ ವ್ಯಕ್ತಿತ್ವದ ಬಗೆಗೂ ಬೆಳಕು ಬೀರುತ್ತೆ, ಹಾಗೇನೆ ಅನುವಾದ ಕ್ಷೇತ್ರದ ಬಗೆಗೂ ಬೆಳಕು ಬೀರುತ್ತೆ. ಹೀಗಾಗಿ ಇದು ಒಂದು ಅನುಭವ ಜ್ಯೋತಿಯಾಗಿ ಈ ಅಭಿನಂದನೆಗಂತ ರೂಪುಗೊಂಡದ ಅಂತ ನಾನು ಅನ್ಕೊಂಡಿದ್ದೀನಿ. ಇದ್ರೊಳಗೆ ನಂದೇನು ಕೆಲಸ ಇಲ್ಲ, ನಮ್ಮ ಮನೆಗೆ ಬಂದ್ರು ಹಿಂಗೆ ಮಾಡ್ರಿ ಅಂತ ಹೇಳಿದೆ, ಮಾಡಿದವರೆಲ್ಲ ಅವರೇ ಮೂರು ಜನ. ಇದನ್ನ ಬಹಳ ಅಚ್ಚುಕಟ್ಟಾಗಿ ಮುದ್ರಣ ಏನು ಡಿ ಟಿ ಪಿ ಮಾಡಿದಂಥವ್ರು ಅದಾರೆ, ಇಲ್ಲಿ ಮುದ್ರಣ ಮಾಡಿದಂಥವ್ರು ಅದಾರೆ, ಇದಕ್ಕೆ ಲೇಖನ ಬರ್ಕೊಟ್ಟಂತ ಅವರೆಲ್ಲರಿಗೂ ಸಹಿತ ಈ ಸಂದರ್ಭದೊಳಗೆ ನಾನು ನನ್ನನ್ನ ಅವರು ಗೌರವದಿಂದ ಗೌರವ ಸಂಪಾದಕರಂತ ಹೆಸರು ಹಾಕೊಂಡಿರೋದ್ರಿಂದ ಎಲ್ಲರಿಗೂ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಇಂಥ ಒಂದು ಗ್ರಂಥನ ಸಿದ್ಧಪಡಿಸಲಿಕ್ಕೆ ತಾವೆಲ್ಲ ಸಹಕಾರ ನೀಡಿದ್ದೀರಲ್ಲ ಅನ್ನೋದಕ್ಕೆ ತಮಗೆಲ್ಲ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ ಅನ್ನುವಂಥ.
ಇವತ್ತು ಇನ್ನೊಂದೆರಡು ಕೃತಿಗಳು ಬಿಡುಗಡೆ ಆಗ್ತಾವ. ಒಂದು ಧ್ವನಿ ಸುರುಳಿ ಅಂತ. ಜೆ ಪಿ ದೊಡ್ಡಮನಿ ದಾಂಪತ್ಯ ಅಂತದಂದ್ರೆ ಅದು ಸಾಂಪ ಸಾಹಿತ್ಯ ದಾಂಪತ್ಯ, ಸಾಹಿತ್ಯ ದಾಂಪತ್ಯ. ನಾನು ಮಿಗಿಲೋ ನೀನು ಮಿಗಿಲೋ ಅಂತ ಬರ್ಕೋತ ಹೊಂಟಾರವರು. ಇವರು ಕವಿತೆಯೊಳಗ ತಮ್ಮನ್ನ ತಾವು ತೊಡಗಿಸ್ಕೊಂಡು ಅಲ್ಲೇ ತಮ್ಮ ಪ್ರತಿಭೆಯನ್ನು ಮೆರೆದ್ರೆ, ಅವರು ಅನುವಾದದೊಳಗ ಅಂದ್ರೆ ಒಂದೊಂದು ಕ್ಷೇತ್ರವನ್ನ ಆರಿಸಿಕೊಂಡು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಅವರನ್ನು ನಾನು ಒಂದು ಅನುರೂಪದ ಒಂದು ದಂಪತಿಗಳು ಅಥವಾ ಸಾಹಿತ್ಯ ದಂಪತಿಗಳು ಅಂತ ನಾನು ನೀವೆಲ್ಲ ಗುರುತಿಸಿದ್ದೀರಿ, ಅವ್ರು ಗುರುತಿಸಿದ್ದು ಸರಿನೇ ಅನ್ನುವಂಥದ್ದು. ಆ ಪ್ರಭಾವತಿ ಮತ್ತು ಆ ಜೆ ಪಿ ಅವರ ಈ ದಾಂಪತ್ಯ, ಸಾಹಿತ್ಯ ದಾಂಪತ್ಯ ಜೀವನ ಮತ್ತು ಕೌಟುಂಬಿಕ ದಾಂಪತ್ಯ ಜೀವನ ಎರಡೂ ಬಹಳ ಸುಖಕರವಾಗಿ ಇದಾವಂತ ನಾನು ತಿಳ್ಕೊಂಡಿದ್ದೀನಿ. ಕಲಬುರಗಿ ಸರ್ ಹೇಳ್ತಾರೆ, ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಒಳ್ಳೆ ಪರಿಸರ ಇರಬೇಕು ಮತ್ತು ಒಳ್ಳೆ ಒಂದು ಸಂಸ್ಥೆಯಲ್ಲಿ ಕೆಲಸ ಇರಬೇಕು ಅಂತ ಹೇಳ್ತಾರೆ. ಒಳ್ಳೆ ಪರಿಸರ ಅಂದ್ರೆ ಒಳ್ಳೆ ಕುಟುಂಬ, ಕೌಟುಂಬಿಕ ಪರಿಸರ ಮತ್ತು ಅವ್ರು ಕೆಲಸ ಮಾಡ್ತಕ್ಕಂಥ ಪರಿಸರದಲ್ಲಿ ಅವು ಎರಡೂ ಸ್ವಸ್ಥ ಆಗಿದ್ದಾಗ ಒಳ್ಳೆ ರೀತಿಯಲ್ಲಿ ಬೆಳಗಲಿಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ಅವ್ರಿಗೆ ಕುಟುಂಬದೊಳಗೂ ಬಹಳ ಸಾಮರಸ್ಯ ಮತ್ತು ಪ್ರೀತಿ ವಿಶ್ವಾಸದ ಒಂದು ಬಂಧ ಇದೆ. ಹಾಗೇನೆ ಅವರು ಕೆಲಸ ಮಾಡಿದಂಥ ಕಾಲೇಜಿನೊಳಗೆ ಒಳ್ಳೆ ರೀತಿ ನಿಮ್ಗೆ ಸಹಕಾರ ಸಿಕ್ಕದಂತ ನಾನು ತಿಳ್ಕೊಂಡಿದ್ದೀನಿ. ಅಂದ್ರೆ ಒಳ್ಳೆಯ ವಾತಾವರಣದಲ್ಲೇ ಬೆಳೆದ ಕಾರಣವಾಗಿ ದೊಡ್ಡಮನಿಯವರು ಇಂಥ ಒಂದು ಕೆಲಸ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ, ಆ ಅದರ ಮೂಲಕವಾಗಿ ತನ್ನ ಗೌರವವನ್ನು ಸಲ್ಲಿಸ್ಕೊಳ್ಳಿಕ್ಕೆ ಯೋಗ್ಯರಾಗಿದ್ದಾರ ಅನ್ನುವಂಥ ಆ ಮಾತನ್ನು ಹೇಳ್ತಾ ಹೆಚ್ಚಿಗೆ ಮಾತಾಡೋದು ಬೇಡ ಅಂತ ಅನಿಸುತ್ತೆ. ಯಾಕಂದ್ರೆ ಮುಂದೆ ಅವರೆಲ್ಲ ಇನ್ನೊಂದು ಒಂದು ಕೃತಿ, ಸಂಕೀರ್ಣ ಕೃತಿ ಅನ್ನುವುದೊಂದು ಬಿಡುಗಡೆ ಆಗ್ತದೆ. ಒಟ್ಟಾಗಿ ಅವರ ಸಾಹಿತ್ಯದ ಬಗ್ಗೆ ನಮ್ಮ ಮಾಳಿಯವರು ಒಂದು ಸಮೀಕ್ಷೆಯನ್ನು ಸಹಿತ ಮಾಡ್ತಾರೆ. ಒಟ್ಟು ನಾನು ಹೇಳಬೇಕಾದದ್ದು, ನನಗೆ ಒಂದು ಹೆಮ್ಮೆಯ ಸಂಗತಿ ಅಂತಂದ್ರೆ ಇಂಥ ಶಿಷ್ಯರನ್ನ ಪಡೆದಿದ್ದೀನಲ್ಲ ಅನ್ನೋದೇ ನನ್ನ ಭಾಗ್ಯ ಅಂತ. ನೋಡ್ರಿ ಎಂತೆಂಥವ್ರು ಅದಾರ. ಹಡಗಲಿನೂ ನನ್ನ ಶಿಷ್ಯ, ಮಾಳಿಯವರು ನಮ್ಮ ಶಿಷ್ಯ, ಇವರು ನಮ್ಮ ಶಿಷ್ಯ, ಕೊಕ್ಕನು ಅವನು ಎಲ್ಲರೂ. ಇಲ್ಲೊಂದು ಅನೇಕ ಮಂದಿ ಬಂದು ಕೂತಿದ್ದಾರೆ. ಅಲ್ಲೇ ಸಾವುಕಾರ ಕಂಬಳೆ ಅದಾನ, ಅಲ್ಲೇ ದೊಡ್ಡಮನಿ ಅದಾನ, ಅಲ್ಲೇ ಸರಸ್ವತಿ ಅದ, ಇತ್ಯಾದಿ ಇತ್ಯಾದಿ. ಇಷ್ಟೊಂದು ಶಿಷ್ಯ ಬಳಗವನ್ನ ಪಡೀಲಿಕ್ಕೆ ಕಾರಣ ಆದದ್ದು ಏನಂದ್ರೆ ನಾವು ಗುರುವಿಗೆ ಸಲ್ಲಿಸಿದಂತ ಒಂದು ಗೌರವ ಮತ್ತು ಅವರ ಮೂಲಕವಾಗಿ ಮಾರ್ಗದರ್ಶನ ಪಡ್ಕೊಂಡು ಮಾಡಿದಂತ ಒಂದು ಕೆಲಸ ಅಂತ ನಾನು ತಿಳ್ಕೊಂಡಿದ್ದೀನಿ. ದೊಡ್ಡಮನಿಯವರು ಇನ್ನೂ ಸೈ ಹೆಚ್ಚಿನ ಆ ಕೆಲಸವನ್ನ ಆ ಅನುವಾದ ಕ್ಷೇತ್ರದೊಳಗೆ ಮಾಡಲಿ. ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆ ಕ್ಷೇತ್ರದೊಳಗೆ ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಲಿ. ಬರೇ ಆ ಏನು ಆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾಕ, ಜ್ಞಾನಪೀಠ ಪ್ರಶಸ್ತಿ ಅಂತ ಬರಬಾರ್ದು ಯಾಕ, ಇಂಥ ವಿಚಾರನೂ ಸಹಿತ ನಮ್ಮಲ್ಲಿ ಬರೇ ದೊಡ್ಡ ದೊಡ್ಡವ್ರು ತಗೊಳ್ಳೋನೆ, ಇವ್ರು ದೊಡ್ಡವ್ರು ಅಲ್ಲೇನು ಅಂತನೂ ಅಂತ ರೀತಿ ಅನೇಕ ಪ್ರಶಸ್ತಿಗಳು ಬರಲಿ ಅಂತ ನಾನು ಆ ಹಾರೈಸ್ತೇನೆ.
ಇಳಕಲ್ಮಠ ಪೂಜ್ಯರ ಬಗ್ಗೆ ಒಂದು ಮಾತು ಹೇಳಬೇಕು. ಅವರಾಗ್ಲೇ ಪ್ರಸ್ತಾಪ ಮಾಡಿದ್ರು, ಆ ಶರಣರನ್ನು ಕುರಿತ ಕಾದಂಬರಿ ಅಂತ, ಶರಣರನ್ನು ಕುರಿತ ಕಾದಂಬರಿಯನ್ನು ಕುರಿತು ಆ ಪಿ ಎಚ್ ಡಿ ಪ್ರಬಂಧ ಏನು ಸಿದ್ಧಪಡಿಸಿದ್ರಲ್ಲ, ಅವರ ಅವರ ಮಾರ್ಗದರ್ಶಕರು ಪಾಟೀಲ್ರು, ಎಸ್ ಬಿ ಪಾಟೀಲ್, ಇಲ್ಲೇ ಸಾಂಗ್ಲಿ ಅವರು. ಅವ್ರು ಮೊದಲಿಗೆ ನನ್ನ ಕಡೆನೇ ಮಾಡಕ್ ಬಂದಿದ್ರು. ಯಾಕಂದ್ರೆ ಶರಣ ಸಾಹಿತ್ಯ ಕ್ಷೇತ್ರದೊಳಗೆ ಇವ್ರು ಏನೇನು ಕೆಲಸ ಮಾಡಿದಾರೆ, ಇವ್ರ ಹತ್ರ ನಾವು ಪಿ ಎಚ್ ಡಿ ಮಾಡೋಣ ಅಂತ ಬಂದಿದ್ರು. ಆದ್ರೆ ನನ್ನ ಕಡೆ ಸೀಟ್ ಇರ್ಲಿಲ್ಲ ಅಂತ ನಾ ಅವ್ರನ್ನ ಬಿಟ್ಟೆ. ಬಿಟ್ಟರು ಸಹಿತ ಅವರೆಲ್ಲ ಮಾರ್ಗದರ್ಶನದ ಹೊಣೆ ಏನದಲ್ಲ ಕಲಬುರಗಿ ಸರ್ ಮ್ಯಾಗೆ ನಮ್ಮ ಮೇಲೆ ಇತ್ತು ಅಂತ ಅನ್ನುವಂಥ ಮಾತನ್ನ ಇಲ್ಲೇ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನ್ಸುತ್ತೆ. ಅವ್ರ ಕಾದಂಬರಿ ಹುಡುಕಿದ್ದು, ಅದಕ್ಕೆಲ್ಲ ಹುಡುಕಿ ಕೊಟ್ಟದ್ದು, ಅದೇನೇನು ಮಾಡ್ಬೇಕನ್ನೋದು, ಅದನ್ನೆಲ್ಲವನ್ನ ಕಲಬುರಗಿ ಸರ್ ಹೇಳ್ತಿದ್ರು, ನಾನು ಹೇಳ್ತಿದ್ದೆ. ಹೀಗೇನೆ ಅಂದ್ರೆ ಒಂದು ಉತ್ತಮ ಕಾದ ಪ್ರಬಂಧ ಹೇಗಿರ್ಬೇಕು ಅನ್ನೋದಕ್ಕೆ ಅವರ ಶರಣರನ್ನು ಕುರಿತ ಕಾದಂಬರಿಗಳು ಅನ್ನುವಂಥ ಪ್ರಬಂಧ ಪ್ರಕಟ ಸಿದ್ಧಪಡಿಸಿದಾರ. ಅದನ್ನ ಇಳಕಲ್ಮಠ ಪೂಜ್ಯರು ಮೊದಲು ಪ್ರಕಟ ಮಾಡಿದ್ರು, ಈಗ ದ್ವಿತೀಯ ಮುದ್ರಣನು ಮಾಡಿದಾರ. ಅದ್ರ ಜೊತೆಗೆ ಅವರಿಗೆ ಬಸವ ಕಾರುಣ್ಯ ಪ್ರಶಸ್ತಿಯನ್ನು ಕೊಟ್ಟು ಅವ್ರನ್ನ ಗೌರವಿಸಿದಾರ. ಇದು ಬಹಳ ಸಂತೋಷವನ್ನ ಕೊಟ್ಟಂತ ಸಂಗತಿ. ಒಳ್ಳೆ ಕೆಲಸ ಮಾಡೋರಿಗೆ ಎಲ್ಲಾದ್ರೂ ಅವಕಾಶಗಳಿರ್ತಾವ. ಮೋಟಿಗೆ ಮಠ ಪೂಜ್ಯರಂತೂ ಅವರನ್ನ ನೋಡಿ ಇಂಥ ಅನುಭವ ಮಂಟಪದೊಳಗ ಇಂಥ ಕಾರ್ಯ ಅವ್ರೆಲ್ಲೋ ಮಾಡಕ್ ಹೋಗಿದ್ರು, ಒಂದು ಎಲ್ಲೋ ಮಾಡೋನ್ರಿ ಸಣ್ಣ ಇದ್ರೊಳಗ ಅಂತಂದ್ರ, ಇಲ್ಲ ಅದು ನಮ್ಮ ಮಠದೊಳಗ ನಡಿಬೇಕು, ಅನುಭವ ಮಂಟಪದೊಳಗ ನಡಿಬೇಕು ಅನ್ನುವಂಥ ಒಂದು ಪ್ರೀತಿಯನ್ನ ಅವ್ರ ಮೇಲೆ ತೋರಿಸಿಂತ ಒಂದು ಪವಿತ್ರ ಸ್ಥಾನದೊಳಗ ಅವರ ಈ ಸಮಾರಂಭವನ್ನ ನಡೆಸಿದ್ದು ಸಹಿತ ಬಹಳಷ್ಟು ಸಂತೋಷವನ್ನ ಕೊಡ್ತಕ್ಕಂಥ ಸಂಗತಿ. ದೊಡ್ಡ ಮನೆಯವರಿಗೆ ಇನ್ನಷ್ಟು ಆರೋಗ್ಯ ವೃದ್ಧಿ ಆಗಲಿ, ಯಾಕಂದ್ರೆ ಹೀಗೇನೆ ಇರಲಿ, ಸ್ವಸ್ಥವಾದ ಮನಸ್ಸನ್ನು ಇಟ್ಟುಕೊಂಡು ಒಳ್ಳೆಯ ಆರೋಗ್ಯವನ್ನು ಕಾಪಾಡಿಕೊಂಡು ಒಳ್ಳೊಳ್ಳೆ ಕೃತಿಗಳನ್ನ ಅನ್ಯ ಭಾಷೆಯಿಂದ ಕನ್ನಡಕ್ಕೆ ತರುವಂತ ಕೆಲಸವನ್ನ ದೊಡ್ಡ ಮನೆಯವರನ್ನು ಹೆಚ್ಚೆಚ್ಚು ಮಾಡಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ, ನನ್ನನ್ನ ಬರ್ಮಾಡ್ ಬರ್ಬೇಕು ಬರ್ಬೇಕು ಬರ್ಬೇಕೇನೋ ಶಿಷ್ಯನ ಕರೆಗೆ ಹೋಗೊಟ್ಟು ಬರ್ದಿದ್ರೆ ಅವರೆಂತ ಗುರು ಅನ್ನುವಂಥ ಹಿನ್ನೆಲೆ ಒಳಗೆ ಆಗ್ಲೇ ಹೇಳಿದ್ರಲ್ಲ ಅವರ ಆ ಅದು ಮೊದಲ ಗ್ರಂಥ ಅನುವಾದ ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ಕಲಬುರಗಿ ಸರ್ ಬಂದಿದ್ರು ಇಲ್ಲಿ. ಕಲಬುರಗಿ ಸರ ನೀ ಏನೋ ಮಾಡೋ ಕೆಲಸ ಅಂತೇಳಿ ನಾನು ಮುಂದೆ ಕಳಿಸಿದಾರ ಅಂದಮೇಲೆ ಅವ್ರದ ಕೆಲಸ ಮುಂದುವರಿಸುವಂತ ಒಂದು, ಆಮೇಲೆ ನನ್ನ ಶಿಷ್ಯನೇ ಆಗಿರೋದ್ರಿಂದ ಅವರಿಬ್ಬರ ಈ ಒಂದು ಅಭಿನಂದನಾ ಸಮಾರಂಭವನ್ನ ನೋಡಿ ಕಣ್ತುಂಬಿಕೊಳ್ಬೇಕು ಅನ್ನುವಂಥ ಒಂದು ಆಸೆಯನ್ನು ಇಟ್ಕೊಂಡು ನಾನು ಬಂದು ಇದರಲ್ಲಿ ಭಾಗವಹಿಸಿದ್ದೀನಿ. ಅವರಿಗೆ ಶುಭವಾಗಲಿ. ತಮ್ಮೆಲ್ಲರ ಪರವಾಗಿ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.